ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಉತ್ತರ ಕರ್ನಾಟಕ ಭಾಗದ ಬಡವರ ಸಂಜೀವಿನಿ. ಅದರಲ್ಲೂ ನವಜಾತ ಶಿಶುಗಳ ಬಗ್ಗೆ ಕಿಮ್ಸ್ ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಕಾಳಜಿ ವಹಿಸಲಾಗುತ್ತೆ. ಕಿಮ್ಸ್ನಲ್ಲಿ ಪ್ರತಿ ತಿಂಗಳು 1000ಕ್ಕೂ ಹೆಚ್ಚು ಹೆರಿಗೆಗಳು ಆಗುತ್ತೆ. 500ಕ್ಕೂ ಹೆಚ್ಚು ಮಕ್ಕಳು SNCU ಮತ್ತು NICUಗೆ ದಾಖಲಾಗ್ತಾ ಇದ್ದಾರೆ. 2004ರಲ್ಲಿ 5,000 ಜೊತೆಗೆ 2025ರಲ್ಲಿ ಈವರೆಗೂ ನಾವು ನೋಡಿದ್ದೇ ಆದರೆ 2794 ಮಕ್ಕಳು ಕಿಮ್ಸ್ನಲ್ಲಿ ಜನಿಸಿದ್ದಾರೆ. ನವಜಾತ ಶಿಶುಗಳಿಗೆ ಸೂಕ್ತ ಚಿಕಿತ್ಸೆ ಕೊಡೋದಕ್ಕೆ ಕಿಮ್ಸ್ನ ವೈದ್ಯರು ಮತ್ತು ಸಿಬ್ಬಂದಿಗಳು ಹಗಲಿರುಳು ಪ್ರಯತ್ನ ಪಡ್ತಾ ಇದ್ದಾರೆ. ಹೆರಿಗೆ ಸಮಯ ಮತ್ತು ಹುಟ್ಟುವಾಗಲೇ ಕೆಲವು ಶಿಶುಗಳು ಅನೇಕ ತೊಂದರೆಯಿಂದ ಹುಟ್ಟೋದ್ರಿಂದ ತೀವ್ರ ನಿಗಾ ಘಟಕದಲ್ಲಿ ಕೆಲವು ದಿನ ಇಟ್ಟು ಚಿಕಿತ್ಸೆ ಕೂಡ ನೀಡಲಾಗುತ್ತೆ. ಈ ಮಧ್ಯೆ ಕಳೆದ ತಿಂಗಳು ಕಿಮ್ಸ್ಗೆ ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಭೇಟಿ ಕೊಟ್ಟಿತ್ತು. ಆಯೋಗದ ಸದಸ್ಯ shashidhar kosambe ನೇತೃತ್ವದಲ್ಲಿ ಆಯೋಗದ ಸದಸ್ಯರು ಭೇಟಿ ಕೊಟ್ಟಿದ್ದರು. ಕಿಮ್ಸ್ನ NICU, SNCU ಸೇರಿ ಮಕ್ಕಳ ವಾರ್ಡ್ಗಳಿಗೆ ಭೇಟಿ ಕೊಟ್ಟರು. ಮಕ್ಕಳ ಸುರಕ್ಷತೆ, ಚಿಕಿತ್ಸೆಗೆ ಕೈಗೊಂಡಿರುವಂತಹ ಕ್ರಮಗಳೇನಿದೆ ಅದೆಲ್ಲವನ್ನೂ ಕೂಡ ಪರಿಶೀಲನೆ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರಮುಖವಾಗಿ ವಾರ್ಮರ್ ಕೊರತೆ ಇರೋದು ಕೂಡ ಬೆಳಕಿಗೆ ಬಂತು. ಕಿಮ್ಸ್ ಆಸ್ಪತ್ರೆಗೆ ಒಟ್ಟು 240 ವಾರ್ಮರ್ಗಳು ಬೇಕಾಗಿದ್ದು, ಈಗ ಇರುವಂತಹ 140 ವಾರ್ಮರ್ಗಳಲ್ಲಿ ಮಕ್ಕಳಿಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಹೀಗಾಗಿ ವಾರ್ಮರ್ ಖರೀದಿ ಮಾಡೋದಕ್ಕೆ ಅನುದಾನ ಕೊಡಿ ಅಂತ ಸರ್ಕಾರಕ್ಕೆ ಕಿಮ್ಸ್ ನಿರ್ದೇಶಕ ಡಾಕ್ಟರ್ ಈಶ್ವರ್ ಹೊಸಮನಿ ಪತ್ರ ಬರೆದಿದ್ದಾರೆ. ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಕಿಮ್ಸ್ಗೆ ಭೇಟಿ ನೀಡಿದ್ದಾಗ ವಾರ್ಮರ್ಗಳ ಸಮಸ್ಯೆ ಇರುವಂಥದ್ದು ಕೂಡ ಬೆಳಕಿಗೆ ಬಂದಿತ್ತು. ಆ ಸಮಯದಲ್ಲಿ ವೈರಲ್ ಫೀವರ್ ಹೆಚ್ಚಾಗಿದ್ದರಿಂದಾಗಿ ಮಕ್ಕಳ ದಾಖಲಾತಿ ಹೆಚ್ಚಿಗಿತ್ತು. ಈಗ ನಮಗೆ ಯಾವುದೇ ಸಮಸ್ಯೆಗಳು ಇಲ್ಲ ಅಂತ ಕಿಮ್ಸ್ ನಿರ್ದೇಶಕ ಡಾಕ್ಟರ್ ಈಶ್ವರ್ ಹೊಸಮನಿಯವರು ಮಾಹಿತಿ ಕೊಟ್ಟಿದ್ದಾರೆ.
ಆಸ್ಪತ್ರೆ ಅಂದರೆ ಉತ್ತರ ಕರ್ನಾಟಕದ ಭಾಗದ ಬಡವರ ಸಂಜೀವಿನಿ ಅಂತ ಕರಿತೀವಿ. ಸುಮಾರು ಉತ್ತರ ಕರ್ನಾಟಕ ಭಾಗದ 7 ಜಿಲ್ಲೆಯ ಜನರು ಇಲ್ಲಿ ಅಂದರೆ ಚಿಕಿತ್ಸೆಗೆ ಬರ್ತಾರೆ. ಇಂತಹ ಕಿಮ್ಸ್ ಆಸ್ಪತ್ರೆಯಲ್ಲಿ ಒಂದು ವಾರ್ಮರ್ಗಳ ಸಮಸ್ಯೆ ಕಾಡಿತ್ತು. ಈ ಸಂದರ್ಭಕ್ಕೆ ಒಂದು TV5 ಒಂದು ವರದಿ ಮಾಡಿತ್ತು. ಈಗಾಗಲೇ ಆ ಏನು ವಾರ್ಮರ್ಗಳ ಸಮಸ್ಯೆ ನೀಗಿದೆಯಾ ಮತ್ತು ಸದ್ಯ ಪರಿಸ್ಥಿತಿ ಹೇಗಿದೆ ಅನ್ನೋದ್ರ ಬಗ್ಗೆ ನನ್ನ ಜೊತೆ ಮಾತಾಡಲಿಕ್ಕೆ ಕಿಮ್ಸ್ ನಿರ್ದೇಶಕರಿದ್ದಾರೆ. ನಾನು ಅವರನ್ನೇ ಮಾತಾಡ್ತೀನಿ. ಸರ್, ವಾರ್ಮರ್ಗಳ ಸಮಸ್ಯೆ ಇಲ್ಲಿ ಅಂದರೆ ಬಹಳಷ್ಟು ಕಾಡಿತ್ತು, ಈಗ ಹೇಗಿದೆ ಸರ್ ಸದ್ಯ ಪರಿಸ್ಥಿತಿ?
ವಾರ್ಮರ್ಗಳ ಸಮಸ್ಯೆ ಆವಾಗ ಒಂದು ಸೀಸನ್ನಲ್ಲಿ ವೈರಲ್ ಡಿಸೀಸ್ ಜಾಸ್ತಿ ಆಗಿದ್ದು ಆ ಕಾಲದಲ್ಲಿ. ಆವಾಗ ನಂಬರ್ ಸಂಖ್ಯೆ ಜಾಸ್ತಿ ಇತ್ತು. ನಮ್ಮ ವಿದ್ಯಾಸಂಸ್ಥೆಗೆ ಕೇವಲ ಧಾರವಾಡ ಜಿಲ್ಲೆ ಅಲ್ಲ, ಸುಮಾರು 6ರಿಂದ 7 ಜಿಲ್ಲೆಗಳು, ಗದಗ, ಹಾವೇರಿ, ಕಾರವಾರ, ಬೆಳಗಾವಿ, ಗದಗ, ಕೊಪ್ಪಳ, ಅಲ್ಲಿಂದ ಸುಮಾರು ರೋಗಿಗಳು, ನವಜಾತ ಶಿಶುಗಳು ನಮ್ಮಲ್ಲಿ ರೆಫರ್ ಆಗ್ತಾವೆ. ಹೀಗಾಗಿ ನಾವು ಯಾವುದೇ ರೋಗಿಗಳನ್ನು ಯಾವುದೇ ಬೇರೆ ಜಿಲ್ಲೆಯಿಂದ ಬಂದಾದರೂ ಕೂಡ ನಾವು ರೆಫ್ಯೂಸ್ ಮಾಡಲಿಕ್ಕೆ ನಾವು ಸಾಧ್ಯ ಇಲ್ಲ. ಹೀಗಾಗಿ ನಾವು ಅವ್ರನ್ನ ಒಳಗಡೆ ಹಾಕೋದೊಂದು ಅನಿವಾರ್ಯವಾಗಿರ್ತದೆ. ಹೀಗಾಗಿ ನಮ್ಮ ಬೆಡ್ಗಳ ಸಂಖ್ಯೆಯೂ ಸಾಕಷ್ಟು ಸಂಖ್ಯೆಯಲ್ಲಿದೆ. ಅದರಲ್ಲೂ ಕೂಡ ಎಲ್ಲ ಬೇಬಿಗಳನ್ನು ನಾವು ಆರೈಕೆ ಮಾಡ್ತೀವಿ. ಅವತ್ತು ರಾಜ್ಯ ಮಕ್ಕಳ ಆಯೋಗದ ಅಧ್ಯಕ್ಷರು ತಮ್ಮ ಸದಸ್ಯರೊಂದಿಗೆ ಕಿಮ್ಸ್ಗೆ ಭೇಟಿ ಕೊಟ್ಟು ಮಕ್ಕಳ ವಿಭಾಗವನ್ನು ಪರಿಶೀಲಿಸಿದರು. ಚಿಕಿತ್ಸೆಗೆ ಗುಣಮಟ್ಟದ ಬಗ್ಗೆ ಆಗಲಿ, ಶಿಶುಗಳ ಆರೈಕೆಗಳಲ್ಲಿ ಅವರು ಯಾವುದೇ ನ್ಯೂನತೆಗಳನ್ನು ಕಂಡು ಹಿಡಿಯಲಿಲ್ಲ. ಅದರಂತೆ ಅವತ್ತೇ ಜಿಲ್ಲಾ ಸಮಿತಿಯಲ್ಲೂ ಕೂಡ ಅವರು ಅದ್ರ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಬಟ್ ಕೆಲವೊಂದು ಅನಿವಾರ್ಯ ಕಾರಣಗಳಿಂದ ವಾರ್ಮರ್ ಪರ್ಟಿಕ್ಯುಲರ್ಲಿ ನಾವು 6 ಅವರ್ಸ್ ಅಂತ ತಿಳ್ಕೊಂಡು ಬೇಬಿಗೆ ವಾರ್ಮರ್ ಕೊಡ್ತೀವಿ ಜಾಂಡೀಸ್ ಪೇಷಂಟ್ಸಿಗೆ. ಅವತ್ತು ಒಂದು ದಿವಸ ಒಂದು 2 ಬೇಬಿಗಳು ಜಾಸ್ತಿ ಸಂಖ್ಯೆಯಲ್ಲಿ ಇರೋದ್ರಿಂದ ಅವರು ರಿಫ್ಯೂಸ್ ಮಾಡ್ಲಿಕ್ಕೆ ಬರೋಂಗಿಲ್ಲ. ಅವೆಲ್ಲ ಹೆಲ್ದಿ ಬೇಬೀಸು, ಅದರಲ್ಲಿ ಕ್ರಾಸ್ ಇನ್ಫೆಕ್ಷನ್ ಆಗಲಿ ಸೆಪ್ಟಿಸಿಮಿಯಾ ಆಗಲಿ ಆಗುವಂಥ ಸಾಧ್ಯತೆಗಳು ಆಲ್ಮೋಸ್ಟ್ 0. ಹಂತಗಳನ್ನು ಕೇವಲ 3 6 ಮಟ್ಟಿಗೆ ಅವತ್ತು ಹಾಕಿದ್ದು ನಿಜ ಇದೆ. ಹೀಗಾಗಿ ಅದು ಮುಂದಿನ ದಿನಗಳಲ್ಲಿ ಹೆಚ್ಚು ವಾರ್ಮರ್ಗಳನ್ನು ಕೊಡೋಂಥ ನಾವು ಸರ್ಕಾರಕ್ಕೊಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಅದು ಸರ್ಕಾರ ಕೂಡ ಸ್ಪಂದಿಸಿದೆ. ಮತ್ತು ಇತ್ತೀಚೆಗೆ ನಾವು ಒಂದು 350 ಹಾಸಿಗೆಗಳ ಪಿಡಿಯಾಟ್ರಿಕ್ ವಿಭಾಗವನ್ನು ನಮಗೆ ಕೊಟ್ಟರೆ ನಮ್ಮ ಎಲ್ಲ ಜಿಲ್ಲೆಯ ರೋಗಿಗಳಿಗೆ ಮತ್ತು ಮಗುಗಳಿಗೆ ಒಂದು ಆರೈಕೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನೋ ದೃಷ್ಟಿಯಿಂದ ನಾವು ಮೊನ್ನೆ ಬಂದಾಗ ನಮ್ಮ ಸೆಕ್ರೆಟರಿವರೆಗೂ ಒಂದು ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅದೇ ಥರ ಆರ್ಥಿಕ ಸಮಿತಿಯಲ್ಲೂ ಕೂಡ ಈ ಥರ ನಾವು ಪ್ರಪೋಸಲ್ ತೆಗೆದುಕೊಂಡು ಅದ್ರ ಬಗ್ಗೆ ಒಂದು ಹೆಚ್ಚಿನ ಕಾಳಜಿ ವಹಿಸುತ್ತೆ ಕೂಡ ಸರ್ಕಾರಕ್ಕೆ ನಾವು ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅದರ ತಕ್ಕ ಸರ್ಕಾರ ಒಂದು ಸ್ಪಂದಿಸುತ್ತೆ ಅನ್ನೋ ಒಂದು ಆಶಾಭಾವ ನಮ್ಮಲ್ಲಿದೆ.
ಸರ್, ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ವಾರ್ಮರ್ಗಳು ಎಷ್ಟು ಬೇಕು ಸರ್? ಸದ್ಯ ಎಷ್ಟಿದಾವೆ ಸರ್?
ಈಗ ಸದ್ಯಕ್ಕೆ 150 ವಾರ್ಮರ್ಗಳಿದ್ದಾವೆ. ಕೆಲವೊಂದು ಸೀಸನ್ನಲ್ಲಿ ಕೆಲವು ಅವಶ್ಯಕತೆ ಜಾಸ್ತಿ ಆಗ್ತದೆ. ಒಂದು 50ರಿಂದ ಒಂದು 70 ವಾರ್ಮರ್ಗಳನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಟ್ಟರೆ ನಾವು ಶಿಶುಗಳ ಆರೈಕೆಗಳಲ್ಲಿ ಹೆಚ್ಚಿನ ಒಂದು ಗುಣಮಟ್ಟವನ್ನು ಸಾಧಿಸಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಇದರಿಂದ ನಮ್ಮ ರೋಗಗಳ ಸ್ಟ್ಯಾಟಿಸ್ಟಿಕ್ಸ್ ಕೂಡ ಏನು ಕೆಟ್ಟದಾಗಿಲ್ಲ. ಯಾಕಂತಂದರೆ ಮಾರ್ಟಾಲಿಟಿ ರೇಟ್ ಎಷ್ಟಿದೆ ನೋಡು, ಅದು ಅಷ್ಟೇ ಇದೆ. ಬಟ್ ಅದರಿಂದ ಕಡಿಮೆ ಏನೂ ಆಗಿಲ್ಲ. ರೋಗಿಗಳ ಗುಣಮಟ್ಟದಲ್ಲಿ ನಾವು ಸಾಕಷ್ಟು ಸುಧಾರಣೆಗಳನ್ನು ಕಂಡಿದ್ದೀವಿ. ನಮ್ಮಲ್ಲಿರ್ತಕ್ಕಂಥ ನುರಿತ ವೈದ್ಯರು, ದಾದಿಯರು ಈ ರೋಗಿಗಳ, ಚಿಕ್ಕ ಮಕ್ಕಳ ರೋಗಿಗಳ ನಿಷ್ಠೆಯಲ್ಲಿ ಸದಾ ತೊಡಗಿರ್ತಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೇವೆಯನ್ನು ನಾವು ಒದಗಿಸ್ತೀನಿ ಅಂತ ತಿಳ್ಕೊಂಡು ಈ ಮೂಲಕ ನಾನು ಒಂದು ಸಂದೇಶವನ್ನು ಕೊಡ್ತೇನೆ.
ಸರ್, ಈ ವಾರ್ಮರ್ಗಳಲ್ಲಿ ಒಂದೇ ವಾರ್ಮರ್ಲಿ ಇಬ್ಬರು ಮಕ್ಕಳನ್ನ ಮೂರು ಮಕ್ಕಳನ್ನ ಮಡಗಿಸೋದು ಇಲ್ಲಿ ಆಗಿತ್ತು, ಅದು ಕ್ಲಿಯರ್ ಆಗಿದೆ ಸರ್? ಈಗ ಸರಿಯಾಗಿದೆ ಈಗ ಸಮಸ್ಯೆ?
ಈಗ ಅದು ಸಮಸ್ಯೆ ಇಲ್ಲ. ಯಾಕಂದರೆ ಈಗ ರೋಗಗಳ ಸಂಖ್ಯೆಗಳು ಕೂಡ ಸಾಕಷ್ಟು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಈಗ ನಾವು ಆವತ್ತಿನ ದಿನದಿಂದ ಯಾವುದೇ ಬೇಬಿಗಳನ್ನು ಒಂದೇ ವಾರದಲ್ಲಿ ಇಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಶಿಫ್ಟ್ ಮೇಲೆ 6 ತಾಸಿಗೊಮ್ಮೆ ಒಂದು ಮಗುನಿಟ್ಟು ಇನ್ನೊಂದು 6 ತಾಸಿನವರೆಗೂ ಮಗುನ ತಾಯಿ ಕಡೆ ಕೊಟ್ಟು ಮತ್ತೆ ಅದೇ ರೀತಿಯಲ್ಲಿ ಮಾಡ್ತಿದ್ವಿ. ಇದರಿಂದ ಏನೋ ನಮ್ಮ ವ್ಯತ್ಯಾಸಗಳು ಕೂಡ ಕಂಡು ಬಂದಿರಲಿಲ್ಲ.
Okay, thank you sir. ಕಳೆದ ಒಂದು ತಿಂಗಳ ಹಿಂದ್ಗಡೆ ಅಂದರೆ ವಾರ್ಮರ್ಗಳ ಸಮಸ್ಯೆ ಇತ್ತು. ಯಾಕಂದರೆ ಆ ಸಮಸ್ಯೆಯಲ್ಲಿ ಅಂದರೆ ವೈರಲ್ ಇನ್ಫೆಕ್ಷನ್ ಆಗಿದ್ದರೆ ಮಕ್ಕಳ ಇಲ್ಲಿ ಅಂತಂದರೆ ದಾಖಲಾತಿ ಆಸ್ಪತ್ರೆಗೆ ಬರುವವರ ಸಂಖ್ಯೆ ಹೆಚ್ಚಿಗೆ ಆಗಿತ್ತು. ಹೀಗಾಗಿ ಆ ಸಮಯದಲ್ಲಿ ವಾರ್ಮರ್ಗಳ ಸಮಸ್ಯೆ ಇತ್ತು. ಈಗ ಸದ್ಯ ಯಾವುದೇ ವಾರ್ಮರ್ಗಳ ಸಮಸ್ಯೆ ಇಲ್ಲ. ಮತ್ತು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ನಾವೆಲ್ಲ ರೀತಿಯಾದಂಥ ಒಂದು ಸಿದ್ಧತೆಯನ್ನು ಅಂದರೆ ಸಕಲ ಸಿದ್ಧತೆಯಲ್ಲಿ ನಾವು ರೆಡಿ ಇದ್ದೀವಿ. ಈ ಪ್ರತಿಯೊಂದು ರೋಗಿಗಳಿಗೂ.